ಅಧ್ಯಾಯ ಒಂದು. ಮಲ್ಲಿಗೆಯ ಪರಿಮಳ. ತುಂಬಿದ ಗಂಡುಗಲಿ ಸೂರ್ಯನು ಪಶ್ಚಿಮದ ಆಕಾಶದಲ್ಲಿ ಕೆಂಪು ಪೇಟಸುತ್ತಿ ಇಡೀ ಹಳ್ಳಿ ಮತ್ತು ಅರಳಿ ಮರದ ಮೇಲೆ ಅಂತಿಮ ಕಿರಿಯ ಬೆಳಕನ್ನು ಸುರಿಯುತ್ತಿದ್ದ ಯಾದಗಿರಿ ಜಿಲ್ಲೆಯ ಒಂದು ಚಿಕ್ಕ, ಹೆಸರಿಲ್ಲದ ಹಳ್ಳಿ. ಅಲ್ಲಿ ಒಂದು ಸುಂದರವಾದ ಮನೆ. ಗೋಡೆಗಳಿಗೆ ಬಿಳಿ ಸುಣ್ಣದ ಲೇಪನ, ಮಾಡುಗಳ ಮೇಲೆ ಮಂಗಳೂರು ಹೆಂಚು ಮತ್ತು ಮನೆಯ ಬಾಗಿಲಲ್ಲಿ ಸದಾ ಅರಳಿದ ಮಲ್ಲಿಗೆ ಹೂವಿನ ಗಿಡ. ಈ ಮಲ್ಲಿಗೆಯ ಪರಿಮಳದಂತೆ ಆ ಮನೆಯಲ್ಲಿತ್ತು ಒಂದು ಪುಟ್ಟ, ಸಂತೋಷದ ಕುಟುಂಬ. ಅದು ಮಹದೇವಯ್ಯನವರ ಮನೆ. ಮಹದೇವಯ್ಯನವರು ಹಳ್ಳಿಯಲ್ಲಿ ಒಬ್ಬ ಗೌರವಾನ್ವಿತ ರೈತ. ಅವರ ಪತ್ನಿ ಗೌರಮ್ಮ ಅವರಂತೆ ಅಕರೆ ಮತ್ತು ಮಾತಿನಿಂದಲೇ ಎಲ್ಲರ ಮನಗೆದ್ದವರು. ಅವರಿಗೆ ಒಬ್ಬಳೇ ಮಗಳು, ಹತ್ತು ವರ್ಷದ ಸಿಂಧು. ಸಿಂಧುವಿನ ಹೆಸರು ಬರೀ ನದಿಯದ್ದಾಗಿರಲಿಲ್ಲ, ಅವಳ ಮುಗ್ಧ ನಗು ಆ ಮನೆಯಲ್ಲಿ ಸದಾ ಹರಿಯುವ ಸಿಂಧು ನದಿಯಂತೆ ಇತ್ತು. ಸಂಜೆ ಆಗುತ್ತಲೇ ಮನೆಯಲ್ಲಿ ಒಂದು ರೀತಿಯ ಸುಂದರವಾದ ಲಯ ಶುರುವಾಗುತ್ತಿತ್ತು. ಅಡುಗೆ ಮನೆಯಲ್ಲಿ ಗೌರಮ್ಮನವರು ಸಣ್ಣ ಗಂಟೆಯಂತೆ ಸದ್ದು ಮಾಡುತ್ತಾ ಹಿತ್ತಾಳಿಯ ಪಾತ್ರೆಯ ಅಂಚುಗಳಿಗೆ ತಟ್ಟಿ ಸಾರು ಮಸಾಲೆಗಳ ಸಿದ್ಧತೆಯಲ್ಲಿರುತ್ತಿದ್ದರು. ಮಹದೇವಯ್ಯನವರು ಹೊಲದಿಂದ ಮರಳಿ ಬಂದು ಕೈಕಾಲು ತೊಳೆದು ಅಂಗಳದಲ್ಲಿದ್ದ ಮಂಚದ ಮೇಲೆ ಕುಳಿತು ದಣಿವಾರಿಸಿಕೊಳ್ಳುತ್ತಿದ್ದರು. ಆದರೆ ಮನೆಯ ಕೇಂದ್ರ ಬಿಂದು ಆಗುತ್ತಿದ್ದವಳು ಸಿಂಧು. ಶಾಲೆ ಮುಗಿಸಿ ಬಂದವಳು ತನ್ನ ಪುಟ್ಟ ಪುಸ್ತಕದ ಚೀಲವನ್ನು ಮೂಲೆಯಲ್ಲಿ ಇಟ್ಟು ಅಮ್ಮನ ಪಕ್ಕದಲ್ಲೇ ಕುಳಿತುಕೊಂಡು ಅವರ ಕೈಗೆ ಹಿಟ್ಟು ರುಬ್ಬುವುದಕ್ಕೋ ಕಾಯಿ ತುರಿಯುವುದಕ್ಕೋ ಸಹಾಯ ಮಾಡುತ್ತಾ ಇಡೀ ದಿನದ ಕತೆ ಹೇಳುತ್ತಿದ್ದಳು. ಅಮ್ಮ, ಇವತ್ತು ನಮ್ಮ ಮೇಷ್ಟ್ರು ಹೇಳಿದ್ರು ಗೊತ್ತಾ? ಒಂದು ಕಾಗೆ ಇತ್ತಂತೆ. ಅದು ತುಂಬಾ ಜಾಣ ಇತ್ತಂತೆ. ಅದು ನೀರಿಲ್ಲದ ಗಡಿಗೆಯಲ್ಲಿ ಕಲ್ಲು ಹಾಕಿ ನೀರು ಮೇಲಕ್ಕೆ ತಂದಿದೆಯಂತೆ. ಸಿಂಧು ಗಡಿಗೆಯ ಕತೆಯನ್ನೇ ತನ್ನ ಚಿಕ್ಕ ಧ್ವನಿಯಲ್ಲಿ ಹೇಳುತ್ತಿದ್ದಳು. ಗೌರಮ್ಮ ಅಕ್ಕರೆಯಿಂದ ಸಿಂಧುವಿನ ಹಣೆಯ ಮೇಲೆ ಮುದ್ದಾಗಿ ಮುತ್ತಿಟ್ಟು, ಅದೇನೇ ಜಾಣ ನನ್ನ ಮಗಳೇ, ನೀನು ಅದಕ್ಕಿಂತ ಜಾಣೆಯಮ್ಮ ಎಂದು ನುಡಿದು ಆ ಕತೆ ಕೇಳಿ ಮುಗುಳು ನಕ್ಕರು. ಆ ಸಂಜೆ ಸಿಂಧು ಅಂಗಳದಲ್ಲಿ ಕುಳಿತಿದ್ದ ತನ್ನ ತಂದೆಯ ಬಳಿ ಓಡಿಹೋದಳು. ಅವಳ ಓಟದಲ್ಲಿ ಒಂದು ಮುಗ್ಧ ಕ್ರೀಡೆಯಿತ್ತು. ಅಪ್ಪ, ನಮ್ಮ ಅಜ್ಜಿ ಹೇಳಿದ್ರು, ನೀನು ಚಿಕ್ಕವನಿದ್ದಾಗ ಆ ಅರಳಿಮರದ ಮೇಲೆ ಏರಿ ಕುಳಿತುಕೊಳ್ಳುತ್ತಿದ್ದೆಯಂತೆ, ನಿಜಾನ? ಸಿಂಧು ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿ ಪ್ರಶ್ನಿಸಿದಳು. ಮಹದೇವಯ್ಯವರು ನಕ್ಕರು. ಅವರ ನಗು ತೆರೆದ ಪುಸ್ತಕದಂತೆ ಇತ್ತು. ಮುಖದಲ್ಲಿನ ಸುಕ್ಕುಗಳಲ್ಲಿ ಮಣ್ಣಿನ ಪರಿಮಳ, ಬಿಸಿಲಿನ ಛಾಯೆ ಮತ್ತು ಒಂದು ಆಳವಾದ ಪ್ರೀತಿ. ಅಯ್ಯೋ, ಅಜ್ಜಿ ಬರೀ ಸುಳ್ಳು ಹೇಳ್ತಾಳೆ ಬಿಡೆ, ನಾನು ಎಂದೂ ಮರ ಹತ್ತಿಲ್ಲ ಎಂದು ಮಹದೇವಯ್ಯವರು ಹೇಳುತ್ತಿದ್ದರು. ಅವರ ಕಣ್ಣಿನ ಒಂದು ಮೂಲೆಯಲ್ಲಿ ಒಂದು ಪುಟ್ಟ ಕೀಟಲೆ ಇತ್ತು. ಸುಳ್ಳು, ಸುಳ್ಳು, ನೀನು ಸುಳ್ಳು ಹೇಳ್ತಿದ್ದೀಯಾ? ಅಜ್ಜಿ ಹೇಳಿದ್ದು ನೀನು ಮರ ಹತ್ತುವಾಗ ಒಂದು ಬಾರಿ ಕೆಳಗೆ ಬೀಳುವುದರಲ್ಲಿದ್ದೆಯಂತೆ. ಆಗ ದೊಡ್ಡ ಗಾಳಿ ಬಂದು ನಿನ್ನನ್ನ ಹಿಡಿದಿತ್ತಂತೆ. ಆ ದೊಡ್ಡ ಗಾಳಿ ಯಾರು ಗೊತ್ತಾ? ನಾನೇ ಅನ್ಲು ಅಜ್ಜಿ. ಸಿಂಧು ಜೋರಾಗಿ ಕೈಚಪ್ಪಾಳೆ ತಟ್ಟುತ್ತ ನಕ್ಕಳು. ಆ ಮುಗ್ಧತೆ ಮಹದೇವಯ್ಯನವರ ಮನಸ್ಸನ್ನು ತಂಪು ಮಾಡಿತ್ತು. ಅರಳಿ ಮರ.
ಹಳ್ಳಿಯ ಹೃದಯದಂತಿದ್ದ ಮರ. ಅದರ ಕೆಳಗೆ ಹಳ್ಳಿಯವರು ಸೇರುತ್ತಿದ್ದರು, ಸುಖ ದುಃಖ ಹಂಚಿಕೊಳ್ಳುತ್ತಿದ್ದರು. ಆ ಮರ ಮಹದೇವಯ್ಯನವರ ಕುಟುಂಬದ ಒಂದು ಭಾಗವಾಗಿತ್ತು. ಬಾಲ್ಯದ ದಿನಗಳ ಆಟದ ಮೈದಾನ, ಯೌವನದ ಪ್ರೀತಿಯ ಸಂಕೇತ ಮತ್ತು ವೃದ್ಧಾಪ್ಯದ ನೆರಳಿನ ಆಸರೆಯಾಗಿತ್ತು. ಆ ರಾತ್ರಿ ಮಹದೇವಯ್ಯವರು ಮಗಳ ಜೊತೆ ಅಂಗಳದಲ್ಲಿ ಕುಳಿತು ಆಕಾಶ ನೋಡುತ್ತಿದ್ದರು. ಆಕಾಶದಲ್ಲಿ ಸಾವಿರಾರು ಚಿಕ್ಕ ಚುಕ್ಕಿಗಳಿದ್ದವು. ಅಪ್ಪ, ಆ ಚುಕ್ಕಿಗಳೆಲ್ಲ ಏನು? ಸಿಂಧು ಕೇಳಿದಳು. ಅವುಗಳೆಲ್ಲ ನಕ್ಷತ್ರಗಳಮ್ಮ. ಈ ದೊಡ್ಡ ಜಗತ್ತಿನಲ್ಲಿ ನಾವೆಲ್ಲ ಎಷ್ಟು ಚಿಕ್ಕವರು ಅಂತ ಅವು ನಮಗೆ ಹೇಳುತ್ತಿವೆ, ಮಹದೇವಯ್ಯವರು ಮಗಳ ಕೈ ಹಿಡಿದು ಹೇಳಿದರು. ಹಾಗಾದ್ರೆ ನಾವು ಕೂಡ ಚುಕ್ಕಿನೇನ ಅಪ್ಪ? ಮಲ್ಲಿಗೆಯ ಪರಿಮಳದಷ್ಟು ಚಿಕ್ಕ ಚುಕ್ಕಿ? ಸಿಂಧು ಪ್ರಶ್ನಿಸಿದಳು. ಮಹದೇವಯ್ಯವರು ಮಗಳ ಮುಖವನ್ನು ಕೈಯಲ್ಲಿ ಹಿಡಿದು ಆ ಮುದ್ದು ಮುಖವನ್ನು ನೋಡಿ.